ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ನಾನು ಇವಾಗ ಒಂದು ಬೊಗಾನಿ ಕಟಿಂಗ್ ಮಾಡತ್ತಿದ್ದೇನೆ ರೀ. ಬೊಗಾನಿ ಕಟಿಂಗ್ ಮಾಡೋದನ್ನು ಹೆಂಗಂತ ನಿಮ್ಗೆ ತೋರಿಸ್ಬೇಕು ಅನ್ಕೊಂಡಿದ್ದೇನೆ ರೀ, ತೋರ್ಸಾಕತ್ತಿದ್ದೇನೆ ರೀ. ನೋಡಿರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ್. ನಾನು ಸ್ವಲ್ಪ ಪ್ರಾಬ್ಲಮ್ಕಾಗಿ ನಾನು ವಿಡಿಯೋ ಮಾಡಿ ಹಾಕಕ್ಕೆ ಆಗವತ್ರಿ, ಕ್ಷಮಿಸ್ರಿ. ಜನಗಳ್ರಿ ಏನು ಮಾತಾಡ್ತಾರೋ ಏನಿಲ್ಲ ರೀ, ಯೂಟ್ಯೂಬ್ ಮಾಡಾರ್ಗಿ ಭಾಳ ಮಾತಾಡ್ತಾರೆ ರೀ. ಯೂಟ್ಯೂಬ್ ಮಾಡೋರ ಮ ಹಂಗೆ ಹಿಂಗೆ ಅಂಥೇಳಿ ಭಾಳ ಮಾತಾಡ್ತಾರೆ ರೀ ಜನಗಳು ರೀ. ಜನಗಳ್ಕಿಂತಲ ಮನ್ಯಾನವ್ರು ಮಾತಾಡ್ತಾರೆ ರೀ ಮೊದಲು, ಹೊರಗಿನವ್ರು ಏನು ಮಾತಾಡ್ತಾರೆ ರೀ. ಮತ್ತು ಅದಕ್ಕಾಗಿ ನನಗೆ ಸ್ವಲ್ಪ ಪ್ರಾಬ್ಲಮ್ಕಾಗಿ ನಾ ವಿಡಿಯೋ ಮಾಡಿ ಹಾಕಕ್ಕೆ ಆಗವತ್ರಿ. ಇವಾಗ ನಾನು ನನ್ನ ತವ್ರ ಮನೆ ಒಳಗೆ ಅದೇನು ರೀ, ಅದಕ್ಕೋಸ್ಕರ ನನ್ನ ತವ್ರ ಮನೆ ಒಳಗೆ ಅದೇನಂತ ಹೇಳಿ ಇಲ್ಲಿದ ಒಂದು ನಮ್ಮ ಮಗಳ ಮಗಳದ ಕಟಿಂಗ್ ಮಾಡಿ ತೋರ್ಸ್ಬೇಕು ಅನ್ಕೊಂಡೇನಿ ರೀ. ಇದೊಂದು ಹೊಸ ಕಟಿಂಗ್ ಐತ್ರಿ, ಬೊಗಾನಿ ಕಟಿಂಗ್ ಅಂತ ಹೇಳಿ ಮಾಡತ್ತಿದ್ದೇನೆ ರೀ. ನೋಡಿರಿ, ಲೈಕ್ ಕೊಡ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಇಲ್ಲಿ ಜನಗಳು ರೀ ಭಾಳ ಕೆಟ್ಟ ಜನಗಳು ಇರ್ತಾರೆ ರೀ, ಯೂಟ್ಯೂಬ್ ಮಾಡೋರಿಗೆ ಕೆಟ್ಟ ಹೆಸರು ಇಡ್ತಾರೆ ಅಂತ ಹೇಳ್ರಿ. ನಮ್ಗೆ ಪ್ರಾಬ್ಲಮ್ ಮನ್ಯಾಗ ಪ್ರಾಬ್ಲಮ್ ನಡೆದೈತ್ರಿ. ನಾ ಇನ್ನು ಮುಂದೆ ವಿಡಿಯೋಗಳ್ನಂತೂ ಮಾಡಕ್ಕೆ ಆಕತಿಲ್ಲೋ ಗೊತ್ತಿಲ್ಲ ರೀ. ಅದಕ್ಕೆ ಜೀವ ನನ್ನ ಜೀವ ತಡಿಲಾರ್ಕ ವಿಡಿಯೋ ಮಾಡಿ ಹಾಕಿದ್ದೇನೆ ರೀ. ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಕೊಡಿರಿ, ಶೇರ್ ಮಾಡಿರಿ ಫ್ರೆಂಡ್ಸ್. ಯಾರೂ ಕಷ್ಟಕ್ಕೆ ಆಗೋದಿಲ್ಲ ರೀ, ಕಷ್ಟ ಕಾಲದಾಗೂ ಯಾರೂ ಬರೋದು ಇಲ್ಲ ರೀ. ಆದ್ರೆ ಯಾರಾದರೂ ಮುಂದಾಗಿ ಏನಾದರೂ ಮಾಡಬೇಕು ಅಂಥೇಳಿ ಅವ್ರ ಕಲೆನ ತೋರಿಸ್ಬೇಕು. ಯೂಟ್ಯೂಬ್ದಾಗ ಅದೊಂದು ವೇದಿಕೆ ಐತ್ರಿ, ಹೆಣ್ಣು ಮಕ್ಳಿಗೆ ತೋರ್ಸೋಕ್ಕಾಗಲಿ ಗಂಡು ಮಕ್ಳಿಗೆ ತೋರ್ಸೋಕ್ಕಾಗಲಿ. ನಮಗೆ ಹೊರಗಡೆ ಯಾವುದಕ್ಕೂ ವೇದಿಕೆ ಸಿಗಂಗಿಲ್ಲ ರೀ. ಆದ್ರೆ ಯೂಟ್ಯೂಬ್ದವ್ರು ರೀ ಒಂದು ವೇದಿಕೆ ಅಂತ ಇದನ್ನು ಮಾಡಿ ಕೊಟ್ಟಿದ್ದಾರೆ ರೀ ನಮಗೆ, ನಮ್ಮಂಥವ್ರಿಗೆಲ್ಲ ರೀ. ನಮ್ಮ ಕಲೆ ಯಾವ್ದು ಇದ್ದಿದ್ದನ್ನು ನಾವು ಹೊರಗೆ ಹಾಕಬೇಕಂದ್ರೆ ರೀ, ಅದನ್ನು ಹೊರಗೆ ಹಾಕಕ್ಕೆ ಜನಗಳನ್ನ ಬಿಡಂಗಿಲ್ಲ ರೀ. ಅದು ಹಳ್ಳಿ ಜನಗಳಿಗೆ ಅಷ್ಟೊಂದು ಅರ್ಥನೂ ಆಗೋದಿಲ್ಲ ರೀ. ಅವ್ರು ಏನೇನು ಏನೇನಾರ ಅಂತಾರೆ ರೀ, ಮುಂದೆ ಆಗಕ್ಕೆ ಬಿಡಂಗಿಲ್ಲ ರೀ. ಎಲ್ಲ ಮ ನಮ್ಮ ಮನೆಗಳ್ದಾಗ ತಲೆ ತುಂಬಿಸಿ ಏನೇನೋ ಅಂತಾರೆ ರೀ. ಅದಕ್ಕೋಸ್ಕರ ನನಗೂ ಈಗ ವಿಡಿಯೋ ಮಾಡಕ್ಕೂ ಆಗವತ್ತಾಗಿತ್ತು ರೀ. ನನ್ನ ಗಂಡಗೂ ಆತು ಎಲ್ಲ ಹಿಂಗೆ ಮೂಗ ಮೋತಿ ತಿರ್ಗ್ಯಾಡಕತ್ತಿದಾರೆ ರೀ. ಅದಕ್ಕೋಸ್ಕರ ನನಗೂ ವಿಡಿಯೋ ಮಾಡಕ್ಕೆ ಮನಸ್ಸು ಆಗವತ್ರಿ. ಮಾಡ್ತೇನೆ ರೀ ಅಷ್ಟಾದರೂ. ಒಟ್ಟು ನಮ್ಮ ಕಲೆಗಳನ್ನ ತೋರಿಸ್ಬೇಕಾದ್ರೆ ನಾವು ಇನ್ನೊಬ್ರಿಗೆ ಅಂಜಬಾರ್ದು ರೀ, ಹೆದರಬಾರ್ದು ರೀ, ಮಾಡ್ಬೇಕು ರೀ. ಯೂಟ್ಯೂಬ್ದಾಗ ಇದೊಂದು ನಮ್ಗೆ ವೇದಿಕೆ ಐತಂದ್ರೆ ನಮ್ಮ ಒಳಗೆ ಯಾವ ಕಲೆ ಐತಿ, ಹೆಣ್ಣು ಮಕ್ಕಳಿಗಾಗಿ ಗಂಡು ಮಕ್ಳಿಗಾಗಲಿ ನಾವು ಹೊರಗೆ ಹಾಕ್ಬೇಕು ರೀ, ತೋರಿಸ್ಕೋಬೇಕು ರೀ. ಅದಕ್ಕೋಸ್ಕರ ನಾನು ಮಾಡಬೇಕು ಅಂಥೇಳಿ ಮಾಡಿ ಹಾಕತ್ತಿದ್ದೇನೆ ರೀ. ಇನ್ನು ಮುಂದೆ ವಿಡಿಯೋಗಳು ಏನಾರ ಪ್ರಾಬ್ಲಮ್ ಆದ್ರೆ ಕ್ಷಮಿಸ್ರಿ, ನೋಡಿರಿ, ಲೈಕ್ಗಳು ಕೊಡಿರಿ ಫ್ರೆಂಡ್ಸ್, ಅರ್ಥ ಮಾಡ್ಕೊಳ್ರಿ ಫ್ರೆಂಡ್ಸ್. ಎಲ್ಲರೂ ಒಂದೇ ಥರನ ಇರೋದಿಲ್ಲ ಫ್ರೆಂಡ್ಸ್, ಎಲ್ಲ ಥರನೂ ಮಾತಾಡ್ತಾರೆ ಫ್ರೆಂಡ್ಸ್. ಏನೂ ಮಾಡೋಕೆ ನಮಗೆ ಬಿಡಂಗಿಲ್ಲ ಫ್ರೆಂಡ್ಸ್. ಮನೆ ಒಳಗೆ ರೊಟ್ಟಿ ಪಲ್ಯ ಹೊಲ್ದಾಗ ಮಾಡ್ಕೊಂಡು ತಿಂದು ಉಂಡು ಅಷ್ಟೇ ಅಡ್ಡಾಡ್ಬೇಕು ಫ್ರೆಂಡ್ಸ್. ಅದಕ್ಕೆ ನಮ್ಮಂಥವ್ರಿಗೆಲ್ಲ ಕಲೆಗಳು ಏನಾರ ತೋರ್ಸಕ್ಕೆ ಕೆಲಸ ಆಗೋದಿಲ್ಲ ಫ್ರೆಂಡ್ಸ್. ಏನಾದರೂ ಒಂದು ಅಂದ್ರೆ ಮನ್ಸಿಗೆ ಹತ್ತೈತಿ ಫ್ರೆಂಡ್ಸ್. ಆದ್ರೆ ಮನಸ್ಸಿಗೆ ತೊಗೊಂಡು ನನಗೆ ಈಗ ಎರಡು ಮೂರು ದಿನ ಆಯಿತು ಫ್ರೆಂಡ್ಸ್ ವಿಡಿಯೋ ಮಾಡಿ ಹಾಕೋಕ್ಕಾಗವಲ್ತು ಫ್ರೆಂಡ್ಸ್. ಎರಡು ಮೂರು ದಿನ ಅಲ್ಲ ಫ್ರೆಂಡ್ಸ್, ಎಂಟು ಹತ್ತು ದಿನ ಆಯಿತು ಫ್ರೆಂಡ್ಸ್. ನನಗೆ ಭಾಳ ಟೆನ್ಷನ್ ಕೊಟ್ಟಿದಾರು, ಭಾಳ ಟೆನ್ಷನ್ ಕೊಡಾತಿದ್ದಾರೆ ಫ್ರೆಂಡ್ಸ್. ನಾನು ನಾನು ಯಾವ ಥರ ವಿಡಿಯೋ ಹಾಕತ್ತಿದ್ದೀನಿ ಫ್ರೆಂಡ್ಸ್, ನೀವಾದರೂ ನಂಗೆ ಕಾಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಭಾಳ ತೊಂದರೆ ಕೊಡತ್ತಿದ್ದಾರೆ ನನಗೆ, ವಿಡಿಯೋ ಮಾಡಿ ಹಾಕಬೇಡ ಅಂಥೇಳಿ ಜನ ಮಾತಾಡತ್ತಾರು. ಅಂಥ ವಿಡಿಯೋಗಳನ್ನ ಏನಾದರೂ ನಾನು ಮಾಡತ್ತಿದ್ದೀನಿ ಏನು ನೀವು ತಿಳಿಸಿ ಫ್ರೆಂಡ್ಸ್. ನೀ ತಪ್ಪು ಮಾಡತ್ತಿದಿ ಅಂತ ನೀವು ಹೇಳಿ ಫ್ರೆಂಡ್ಸ್, ನಾನು ಬಿಟ್ಟೇ ಬಿಡ್ತೇನೆ ಫ್ರೆಂಡ್ಸ್. ನಿಮ್ಮ ಮಾತನ್ನು ಕೇಳ್ತೇನೆ ಫ್ರೆಂಡ್ಸ್ ನಾನು. ಆದರೆ ಮಾಡತ್ತಿಲ್ಲಕ್ಕ, ನೀ ಚಲೋನ ಮಾಡತ್ತಿದಿ ಅಂತ ನನ್ನ ಕಾಮೆಂಟ್ಸ್ ಹಾಕಿರಂದ್ರೆ ನನಗೆ ಮಾಡೋಕೆ ಉತ್ಸಾಹ ಸಿಗ್ತೈತಿ ಫ್ರೆಂಡ್ಸ್. ನಿಮ್ಮ ಬೆಂಬಲನ ನನಗೆ ಬೇಕು ಫ್ರೆಂಡ್ಸ್. ಈ ಸದ್ಯದ್ರೊಳಗೆ ನಿಮ್ಮ ಬೆಂಬಲ ಅಂತ ನನಗೆ ಬೇಕೇ ಬೇಕು ಫ್ರೆಂಡ್ಸ್. ಅದಕ್ಕೋಸ್ಕರ ಇದನ್ನು ವಿಡಿಯೋ ಮಾಡಿ ಹಾಕತ್ತಿದ್ದೀನಿ ಫ್ರೆಂಡ್ಸ್. ನಿಮ್ಮದು ನನಗೆ ಸಹಾಯ ಸಿಗಬೇಕು ಫ್ರೆಂಡ್ಸ್, ಅದಕ್ಕೋಸ್ಕರ ಮಾಡಿ ಹಾಕತ್ತಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಆ ಥರ ಕುರ್ಚಿ ಗಿರ್ಚಿ ಏನೂ ಇಲ್ಲ ಅಂತ ಸಿಂಪಲ್ಲಾಗಿ ಬೊಗಾಣಿ ಕಟ್ಟಿಂಗ್ ಅಂತ ಹೇಳಿ ಮಾಡಿ ಹಾಕ ಹಾಕತ್ತಿದ್ದೇನೆ. ಯಾವ ಥರ ಮಾಡಿದ್ದೀನಿ ಹೇಳಿ ಫ್ರೆಂಡ್ಸ್. ಇನ್ನು ಮುಂದೂ ವಿಡಿಯೋಗಳ್ನ ಸ್ವಲ್ಪ ತಡ ಮಾಡಿ ಹಾಕಿದ್ರೂ ನನಗೆ ಸಪೋರ್ಟು ಆಗಿ ನಿಲ್ಲಬೇಕು ಫ್ರೆಂಡ್ಸ್ ನೀವು. ಈಗ ಇಷ್ಟು ದಿನ ನನಗೆ ಹಂಗೆ ಸಹಾಯ ಮಾಡತ್ತೀರಿ, ಹಂಗೆ ನಂಗೆ ಸಹಾಯ ಮಾಡಿ ಫ್ರೆಂಡ್ಸ್. ನನಗೆ ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೆಂಗೆ ಆಗಾಕತ್ತೈತಿ ಕಟಿಂಗ, ಯಾವ ಥರ ಮಾಡತ್ತಿದ್ದೀನಿ ನೋಡಿ ಹೇಳಿ ಫ್ರೆಂಡ್ಸ್. ನನಗೆ ಹಂಗೆ ವಿಡಿಯೋ ಮಾಡಿ ಹಾಕಕ್ಕೆ ಧೈರ್ಯ ಇಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಈ ಥರ ವಿಡಿಯೋದೊಳಗೆ ನಾನು ಹೇಳ್ಕೊಳತ್ತಿದ್ದೀನಿ ಫ್ರೆಂಡ್ಸ್. ನನಗೆ ಮನಸ್ಸಿನೊಳಗಿಂದ ನಿಮ್ಮ ಮುಂದೆ ಹೇಳ್ಕೊಬೇಕನ್ನಿಸ್ತು, ಅದಕ್ಕಾಗಿ ಹೇಳ್ಕೊಳತ್ತಿದ್ದೀನಿ ಫ್ರೆಂಡ್ಸ್. ನೀವು ಯಾವುದಕ್ಕೂ ಹೆದರಬೇಡಿ, ಹಾಕಿ ವಿಡಿಯೋ ಅಂತ ಹೇಳಿ ನೀವು ನಂಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಕಮೆಂಟ್ ಮಾಡಿದ್ರೆ ಮಾತ್ರ ನಾನು ಹಾಕಕ್ಕೆ ಮನಸ್ಸು ಆಕೈತಿ ಫ್ರೆಂಡ್ಸ್, ಇಲ್ಲಿಕ್ಕೆ ಆಗಂಗಿಲ್ಲ ಫ್ರೆಂಡ್ಸ್. ಅಷ್ಟೊಂದು ನಂಗೆ ಟೆನ್ಷನ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಊರ ಜನ ಆಗಲಿ, ಮನೆಯಲ್ಲಿ ಇರೋರಾಗಲಿ ನನಗೆ ಸಪೋರ್ಟವಾಗಿ ಏನೂ ಮಾಡತ್ತಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನನ್ನ ಮನಸ್ಸಿಗೆ ನೋವಾಗೈತಿ ಫ್ರೆಂಡ್ಸ್. ನಾನು ಅದಕ್ಕಾಗಿ ವಿಡಿಯೋ ಇಷ್ಟದ ಒಂದು ಹತ್ತು ದಿನ ಆಯಿತು ವಿಡಿಯೋಗಳನ್ನ ಚಂದಂಗೆ ಹಾಕಕ್ಕೆ ನನಗೆ ಆಗವಲ್ತು ಫ್ರೆಂಡ್ಸ್. ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಈ ವಿಡಿಯೋನ ಮಾಡಿ ನಿಮ್ಮ ಹತ್ರ ನನ್ನ ಮನಸ್ಸಿನ ನೋವನ್ನ ಹಂಚ್ಕೊಳತ್ತಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಯಾವ ಥರ ಆಯಿತು ಹೇಳಿ ಫ್ರೆಂಡ್ಸ್ ನನಗೆ. ಹ್ಞೂ ಈ ಥರ ಮಾಡತ್ತಿದ್ದೇನೆ ನೋಡಿ ಫ್ರೆಂಡ್ಸ್, ನೀವು ಮಾಡ್ಕೋಬೋದು ಫ್ರೆಂಡ್ಸ್. ನಾನು ನನ್ನ ಹತ್ರ ಯಾವುದೇ ಇತ್ತು ಅದನ್ನು ಯೂಸ್ ಮಾಡ್ಕೊಂಡು ನಾನು ಕಟಿಂಗ್ ಮಾಡಿ ತೋರ್ಸಾತಿದ್ದೀನಿ ಫ್ರೆಂಡ್ಸ್ ನಿಮಗೆ. ನೋಡಿರಿ, ಲೈಕ್ ಕೊಡಿರಿ. ಇದು ನಮ್ಮ ಸಿಸ್ಟ್ರ ಮಗಳು ಫ್ರೆಂಡ್ಸ್, ಅವಳ್ದು ಕಟಿಂಗ್ ಮಾಡಿ ನಿಮಗೆ ತೋರಿಸ್ಬೇಕು ಅಂದ್ಕೊಂಡೀನಿ, ಅದಕ್ಕೆ ತೋರ್ಸಾತಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ಥರ ಆಯಿತು ಹೇಳಿ ಫ್ರೆಂಡ್ಸ್. ಅವಳ್ದು ಸ್ವಲ್ಪ ತೆಳು ಐತ್ರಿ ಕೂದಲ. ನಾನು ಯಾವಾಗಲೂ ಊರಿಂದ ಬಂದಾಗ ಮಾಡಿ ಕಟಿಂಗ್ ಮಾಡಿನ ಹೋಗ್ತೇನೆ ಅವಳಿಗೆ. ಇವಾಗ ನಾನು ಜಾತ್ರೆಗೆ ಬಂದೀನಿ ರೀ ಇಲ್ಲಿ, ಅದಕ್ಕೋಸ್ಕರ ಇಲ್ಲಿ ಮಾಡಿಸ್ಕೊಳತ್ತಿದ್ದಾಳೆ ರೀ ಆಕಿ. ಜಾತ್ರೆ ಎಲ್ಲ ಮುಗೀತ್ರಿ ನಮ್ಮದು, ಜಾತ್ರೆ ಆದ ಬಳಿಕ ಮಾಡಿಸ್ಕೊಳತ್ತಿದ್ದಾಳೆ ರೀ. ಭಾಳ ತೆಳು ಅದಾವ ರೀ ಕೂದಲ ಹತ್ರವ ಹುಡುಗಿವ. ಅದು ನಾನು ಬಂದಾಗೊಮ್ಮೆ ಅವಳ್ದು ಕಟಿಂಗ್ ಮಾಡಿನ ಹೋಗಿರ್ತೇನೆ ಫ್ರೆಂಡ್ಸ್. ಹೆಂಗಿದ್ದಾಳೆ ನಮ್ಮ ಸಿಸ್ಟ್ರ್ ಮಗಳು ಹೇಳಿ ಫ್ರೆಂಡ್ಸ್. ನೋಡಿ ಎಷ್ಟು ಮುದ್ದು ಮುದ್ದಾಗಿದ್ದಾಳೆ ಅಲ್ಲ ಫ್ರೆಂಡ್ಸ್. ಗಪ್ ಕೂತ ಕಟಿಂಗ್ ಮಾಡಿಸ್ಕೊತಾಳ್ರಿ, ಅಳಂಗಿಲ್ಲ ಬಿಡಂಗಿಲ್ಲ ಏನಿಲ್ಲ. ನಾ ಹೆಂಗೆ ಹೊಳಂತೇನೆ ಹಂಗೆ ಕುಂತ ಒಂದು ಡಬ್ಬಿ ಇಟ್ಟೀನಿ ಫ್ರೆಂಡ್ಸ್ ಅವಕ್ಕೆ ಕೊಂಡಾಕ, ಆ ಡಬ್ಬಿ ಮೇಲೆ ಕೂತ ಅವಳ್ದು ಕಟಿಂಗ್ ಮಾಡತ್ತಿದ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ಥರ ಕಾಣಕತ್ತೈತಿ ಹೇಳಿ ಫ್ರೆಂಡ್ಸ್ ನನಗೆ. ನಮ್ಮ ಮನೆ ಮೇಲೆ ಟೆರಸ್ ಮೇಲೆ ಹೋಗಿ ಕಟಿಂಗ್ ಮಾಡೀನಿ. ಅದು ಕುರ್ಚಿ ಗಿರ್ಚಿ ಏನು ಇಟ್ಟಿರ್ಕಿಲ್ಲ ರೀ. ಆಕಿನ ಆಕಿನ ಹೆಂಗೆ ಬೇಕು ಹಂಗೆ ತಿರ್ಗಿಸ್ಕೊಳಕ್ಕೆ ಒಂದು ಕೆಳಗೆ ಡಬ್ಬಿ ಇಟ್ಕೊಂಡಿದ್ದೀನಿ ರೀ. ಡಬ್ಬಿ ಇಟ್ಕೊಂಡು ಮಾಡಿದ್ದೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಕಾಣುತ್ತೆ ನೋಡಿ ಫ್ರೆಂಡ್ಸ್. ಮಗು ಎಷ್ಟು ಚಂದ ಕಾಣ್ತೈತಿ ನೋಡಿ ಫ್ರೆಂಡ್ಸ್. ನನಗೆ ಹೇಳಿ ಫ್ರೆಂಡ್ಸ್, ಕಮೆಂಟ್ ಮಾಡಿ ಫ್ರೆಂಡ್ಸ್, ಲೈಕ್ ಕೊಡಿರಿ, ಸಪೋರ್ಟ್ ಮಾಡಿರಿ. ನೋಡಿರಿ ಹೆಂಗೆ ಕಾಣತ್ತಾಳ್ರಿ, ಗೊಂಬೆಗೀತೆ ತಿರ್ಗಾಕತ್ತಿದ್ದಾಳೆ ನೋಡಿ ಫ್ರೆಂಡ್ಸ್. ನಮಸ್ಕಾರ ರೀ. ವಿಡಿಯೋನ ಆಯ್ತು ರೀ, ಕಟ್ ಮಾಡ್ತೇನೆ ರೀ ಫ್ರೆಂಡ್ಸ್. ನಿಮ್ದು ಸಪೋರ್ಟ್ ನಮ್ಗೆ ಇರಬೇಕು ಫ್ರೆಂಡ್ಸ್. ಓಕೆ.